ಸರ್, ಈಗ ಎರಡೂವರೆ ತಿಂಗಳಿಂದಗಡೆ ಏನ್ ತಂದಿರಲ್ಲ, ಒಂದೊಂದ್ ಮರಿ ಏನೇನ್ ಪ್ರೈಸ್ ಬಿದ್ದಿದೆ ಸರ್ ಸರ್ ಸೊ ಟೋಟ್ಲಿ ಎಷ್ಟು ತಿಂಗಳು ಸಾಕ್ಬೇಕು ಸರ್ ಇದೇ ತರ?
ಹ್ಮ್ ಹ್ಮ್ ನಾವು ಆರು ತಿಂಗಳು ಸಾಕು.
ಆರ್ ತಿಂಗಳು ಸಾಕ್ತೀರಿ.
ಹ್ಮ್ ರಾಗಿ ಕಡ್ಡಿ, ಹ್ಮ್ ಡ್ರೈ ಫ್ರೂಟ್ ಜಾಸ್ತಿ.
ಈ ಒಟ್ಟು ಡ್ರೈ ಫುಡ್ ಜಾಸ್ತಿ ಕೊಡ್ತೀರಿ ಸರ್?
ಡ್ರೈ ಫ್ರೂಟೇ ಜಾಸ್ತಿ.
ನೀವು ಅವಾಗ್ಲೇ ಹೇಳಿದ್ರಲ್ಲ, ಆ ಕೆಳಗಡೆ ಕೋಳಿ ಇದಾವೆ ಮತ್ತೆ ಆಕಳ ಇದಾವೆ ಅಂದ್ರಲ್ಲ, ಸ್ವಲ್ಪ ಅದ್ ನೋಡೋಣ ನೋಡ್ರಿ ಸರ್.
ಹ್ಮ್ ಹ್ಮ್ ಹಾ ಬರ್ರಿ.
ಈ ಕಡೆಗೆ ಏನು ಈ ಕಡೆ ಬರೋಲ್ವಲ್ಲ?
ಇಲ್ಲ, ಈ ಕಡೆ ಏನು ಬರೋದಿಲ್ಲ.
ಹಾ, ನಡ್ರಿ ಸರ್. ಕೋಳಿ ತೋರ್ಸಿ.
ಕೋಳಿ ಜಿಲ್ಲೆ.
ಕೋಳಿ ಎಷ್ಟು ಸಾಕಿದಿರಿ ಸರ್?
ಕೋಳಿ ನಾವು ತಂದಿದ್ದು ನಾಲ್ಕು ತಂದಿದ್ವಿ.
ಹಾ ರೀ. ಹ್ಞೂ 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 ಹ್ಞೂ
ಒಂದು ಹುಂಜ, ಮೂರು ಅದೇ ಏಟೆ.
ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಒಂದೇ ಹತ್ರ ಕೂಡಂಗೈತಲ್ಲ ಸರ್.
ಹಾ
ಲೈಟಿಂಗ್ ಐತಿ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ಪಳಕೆಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಪಳಕೆಹಳ್ಳಿ ಗ್ರಾಮ ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಪಳಕೆಹಳ್ಳಿ ಗ್ರಾಮ.
ಹಾಂ,
ಸರ್, ತಮ್ಮ ಹೆಸರು?
ಓಬಣ್ಣ
ಓಬಣ್ಣ. ಸ್ವಲ್ಪ ಜೋರ ಮಾತಾಡಿ. ಓಬಣ್ಣ ಸರ್.
ಓಬಣ್ಣ ಓಬಣ್ಣ.
ಹಾ ಹಾ ಸರ್. ಸರ್, ಈಗ ನೀವು ಇಲ್ಲೇನ್ ಕುರಿ ಸಾಕಿದಿರಲ್ಲ, ಸೊ ಟೋಟಲ್ ಆಗಿ ಎಷ್ಟು ಕುರಿಗಳು ಸರ್ ಇಲ್ಲಿ?
ಹಾಂ, ಇಲ್ಲಿ ಮೂವತ್ತ್ಮೂರು ಮರಿ ಇದಾವೆ.
ಆ, ಅಂದ್ರೆ ಒಂದ್ ಒಂದೇ ಸಲ ತಂದದ್ದು ಸರ್ ಮೂವತ್ಮೂರು?
ಹ್ಞೂ, ಒಂದಿದೆ ಒಂದು ವಾರ, ಅದು ಇದೊಂದು ವಾರ, ಇದೊಂದು ವಾರ, ಒಂದು ವಾರ ಬೇಕು.
ಒಂದ್ ವಾರ. ಹಾ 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 ಅಂದ್ರೆ ಎರಡು ಬ್ಯಾಚ್ ಮಾಡ್ಕೊಂಡಿರ?
ಎರಡು ಬ್ಯಾಚ್.
ಒಂದ್ ಬ್ಯಾಚ್ನಾಗ ಎಷ್ಟು ಇರ್ತಾವ ಸರ್?
ಇಲ್ಲಿ ಇದರಲ್ಲಿ ಇಪ್ಪತ್ತು ಅದಾವೆ,
ಹಾ ಸರ್. ಹಾ, ಒಟ್ಟು ಟೋಟಲ್ ಮೂವತ್ಮೂರು.
ಮೂವತ್ತ್ಮೂರು ಮರಿ ಅದಾವೆ.
ಹಾ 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 ಸರ್, ಈಗ ಟೋಟಲ್ ಮೂವತ್ಮೂರು ಕುರಿ ಅದಾವಲ್ಲ, ಈಗ ಎಲ್ಲಿಂದ ತಂದ್ರಿ ಸರ್ ಇವನ್ನ ಸ್ಟಾರ್ಟಿಂಗ್ ಮರಿಗಳನ್ನ?
ಹಾಂ, ಇವು ಹತ್ತು ಮರಿ, ಇವು ಹದಿಮೂರು ಮರಿ ದುರ್ಗದಲ್ಲಿ.
ಹಾ ಸರ್. ಹಾ ರೀ. ಹಾ.
ಅವು ರಾಣೆಬೆನ್ನು ಎಂಥದ್ದು ಹರಿಹರ, ಇಪ್ಪತ್ತು ಮರಿ ಹರಿಹರದ ತಂದು, ಹರಿಹರದ ತಂದವು, ದುರ್ಗದಲ್ಲಿ ತಂದ್ರು ತಂದ್ರೆ ಅವು.
ಹರಿಹರ. ಇವು ಇಪ್ಪತ್ ಮರಿ ಅಷ್ಟು ಹರಿಹರದಾಗ ತಂದವು. ಇದು ಇಲ್ಲೇ ದುರ್ಗ ಗುರುವಾರ ಮಾರ್ಕೆಟ್ನಾಗ ತಗೊಂಬಂದಿರೋದು. ಹಾ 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 ಸರ್, ಈಗ ಇವನ್ನ ಈ ಮರಿಗಳನ್ನ ಈಗ ಎಷ್ಟ್ ತಿಂಗಳಾಯ್ತು ಸರ್ ಸಾಕಕತ್ ನೀವು?
ಹ್ಮ್
ಸರ್, ಇವು ಇಲ್ಲೇ ದುರ್ಗ ಮಾರ್ಕೆಟ್ನಾಗ ತಗೊಂಬಂದಿರೋದು ಸರ್ ಇವು ಟೋಟಲ್?
ಹಾಂ,
ಹ್ಞೂ, ದುರ್ಗ ಮಾರ್ಕೆಟ್.
ಹಾ ಸರ್, ಈಗ ನೀವು ತಂದು ಎಷ್ಟ್ ತಿಂಗಳಾಯ್ತು ಸರ್ ಇವನ್ನ?
ಎರಡೂವರೆ ತಿಂಗಳಾಯ್ತು.
ಈಗ ತಂದು ಎರಡೂವರೆ ತಿಂಗಳಾಯ್ತು.
ಎರಡೂವರೆ ತಿಂಗಳಾಯ್ತು.
ಹಾ ಹಾ ಸರ್, ಈಗ ಎರಡೂವರೆ ತಿಂಗಳಿಂದಗಡೆ ಏನ್ ತಂದಿರಲ್ಲ, ಒಂದೊಂದ್ ಮರಿ ಏನೇನ್ ಪ್ರೈಸ್ ಬಿದ್ದಿದೆ ಸರ್?
ಹ್ಮ್
ಸಾವಿರದ ಐನೂರು.
ಒಂದೊಂದು ಮರಿ ಹತ್ತು ಸಾವಿರದ ಐನೂರು ರೂಪಾಯಿ.
ಹಾ ಸರ್. ಒಂದು ಮರಿ?
ಒಂದು ಮರಿ ಐನೂರು.
ಒಂದು ಮರಿ ಹತ್ತು ಸಾವಿರದ ಹಾ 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 ಸರ್, ಈಗ ಒಂದು ಮರಿ ಹತ್ತು ಸಾವಿರದ ಐದ್ನೂರು ರೂಪಾಯಿ ಬಿದ್ದತ್ತೆ ಅಂತ ಹೇಳ್ತೀರಿ.
ಹ್ಮ್
ಆ, ಈಗ ಎರಡೂವರೆ ತಿಂಗಳಾತ್ ಸರ್.
ಹ್ಮ್
ಸೊ ಟೋಟ್ಲಿ ಎಷ್ಟು ತಿಂಗಳು ಸಾಕ್ಬೇಕು ಸರ್ ಇದೇ ತರ?
ನಾವು ಆರು ತಿಂಗಳು ಸಾಕು.
ಆರು ತಿಂಗಳು ಸಾಕ್ತೀರಿ.
ಹ್ಮ್
ಅಂದ್ರೆ ಇದಕ್ಕೆಲ್ಲ ಫುಡ್ ಅದನ್ನೆಲ್ಲ ಯಾವ್ಯಾವ ತರ ಮೇಂಟೈನ್ ಮಾಡ್ತಾರೆ ಸರ್?
ಮೆಕ್ಕೆಜೋಳ, ಹಸಿಮೇವು, ಒನ್ ಟೈಮ್ ಹಸಿಮೇವು, ಆಮೇಲೆ ಒಣಮೇವು, ಭತ್ತದ ಹುಲ್ಲು, ರಾಗಿ ಹುಲ್ಲು, ರೌದಿ, ಶೇಂಗಾ ಒಟ್ಟು.
ಮೆಕ್ಕೆಜೋಳ. ಹಾ ಸರ್. ಹಾ ಸರ್. ಹಾ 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 ಹ್ಮ್ ಹ್ಮ್ ಶೇಂಗಾ ಒಟ್ಟು, ರಾಗಿ ಕಡ್ಡಿ, ಈ ಒಟ್ಟು ಡ್ರೈ ಫುಡ್ ಜಾಸ್ತಿ ಕೊಡ್ತೀರಿ ಸರ್?
ಹ್ಮ್ ಹ್ಞೂ ರಾಗಿ ಕಡ್ಡಿ. ಹ್ಞೂ ಡ್ರೈ ಫ್ರೂಟ್ ಜಾಸ್ತಿ.
ಡ್ರೈ ಫ್ರೂಟೇ ಜಾಸ್ತಿ.
ಅಂದ್ರೆ
ಹಸಿಮೇವು ಒಂದೇ ಒನ್ ಟೈಮ್.
ಒಂದೇ ಸರಿ ಹಸಿಮೇವು.
ಸರ್, ಕೆಲವೊಂದ್ ಕಡೆ ಏನಕ್ಕಂತಂದ್ರೆ ಕೆಲವೊಂದು ಭಾಗಗಳಾಗ ಹಸಿ ಮೇವು ಸ್ವಲ್ಪ ಕಮ್ಮಿನೇ ಕೊಡೋದು ಇದಕ್ಕೆ.
ಹ್ಮ್
ಅಂದ್ರೆ ಆ ತರ ಏನಾರ ಐತಾ ಇಲ್ಲಿ?
ಆತನ ಇಲ್ಲ ಇಲ್ಲ,
ನಮಗೇನು ಅದೇನು ಕಂಡು ಬಂದಿಲ್ಲ.
ಒಟ್ಟು ಒಣ ಮೇವೇ ಜಾಸ್ತಿ ಕೊಡ್ತೀರಿ.
ಒಣಮೇವು ಜಾಸ್ತಿ ಕೊಡ್ತೀವಿ.
ಹಸಿ ಮೇವು ಕೊಡೋದ್ರಿಂದ ಉಚ್ಚಿಗೆ ಅಂತ ಪ್ರಾಬ್ಲಮ್.
ಹಾಂ, ರುಚಿ ಅಂತವೆ.
ಇವೆಂದ ಹಂಗೆ ಮಾಡಿಲ್ಲ ನಮಗೆ, ಆ ಥರ ಏನು ಹುಚ್ಚದ್ ಪಚ್ಚದೇನು ಮಾಡಿಲ್ಲ.
ಹಾ ಸರ್. ಹಾ ಹಾ ಹಾ
ಹಂಗಾಗಿ ಒಂದ್ ಮೇವು ಹಾಕ್ತೀವಿ ನಾವು ಅಷ್ಟೇ.
ಹಾ ಹಾ ಒಂದ್ ಮೇವು ಹಸಿ ಮೇವು ಕೊಡ್ತೀವಿ.
ಹಾಂ, ಹಸಿ ಮೇವು.
ಹಸಿಮೇವು.
ಹಾ ಹಾ ಸರ್, ಈಗ ಎರಡೂವರೆ ತಿಂಗಳಾಗೈತಲ್ರಿ?
ಹ್ಮ್
ಸೊ ಟೋಟಲ್ ಎಷ್ಟು ತಿಂಗಳ ತನಕ ಸಾಕ್ತೀರಿ ಸರ್ ನೀವು?
ಐದು ಆರು ತಿಂಗಳು
ಐದುವರೆ ಆರು ತಿಂಗಳು.
ಐದೂವರೆ ಆರು ತಿಂಗಳು.
ಆವ್ರೇಜ್.
ಹಾ, ದೊಡ್ಡ ಮರಿ ಇದ್ರೆ?
ದೊಡ್ಡ ಮರಿ ಇದ್ರೆ ಆರು ತಿಂಗಳು, ಸಣ್ಣ ಮರಿ ತಂದ್ರೆ ಒಂದು ವರ್ಷ ಸೀದಾ ಸಾಕ್ಬೇಕು.
ಸಣ್ಣ ಮರಿ ಅಂದ್ರೆ ಒಂದು ವರ್ಷ ಸೀದಾ ಸಾಕ್ಬೇಕಾಗತ್ತೆ.
ಹಾ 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 ಸಣ್ಣ ಮರಿ ಅಂದ್ರೆ ಅದೇ ಬ್ಯಾಚ್ ಅಲ್ಲ ಸರ್?
ಅವಕ್ಕೆಲ್ಲ ಡ್ರೈ
ಹಾ, ಇದೇ ಬ್ಯಾಚ್.
ಹಾ ಹಾ
ಅವು ಫುಡ್ಡು ಗಿಡ್ಡು ಅಂದ್ರೆ ಭಾಳ ಖರ್ಚು ಬರ್ತೈತೆ ಸಣ್ಣ ಮರಿ.
ಹಾ ಹಾ ಸರ್, ಇದಕ್ಕೆಲ್ಲ ಫುಡ್ ಎಲ್ಲ ಯಾವ್ಯಾವ ತರ ಮಾಡ್ತಿದ್ರಿ ಸರ್?
ವರ್ಷದ ತನಕ ಸಾಕ್ಬೇಕು.
ಇವಕ್ಕೆ ಸಾಯಂಕಾಲ ಒಂದ್ ಟೈಮ್ ಮೆಕ್ಕೆಜೋಳ ಕೊಡ್ತಾ ಇದೀವಿ ಅಷ್ಟೇ ನಾವು.
ಹಾ
ಎಲ್ಲರ ತರ ಆ ಫುಡ್ ಈ ಫುಡ್ ಏನು ಆಗ್ತಿಲ್ಲ ಸದ್ಯಕ್ಕೆ ನಾವು.
ಹಾ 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 ಸರ್.
ನಮಗೆ ಅದು ಗೊತ್ತಿಲ್ಲ. ಮೆಕ್ಕೆಜೋಳ ಒಂದು ಸಾಯಂಕಾಲ ಟೈಮ್ ಕೊಡ್ತೀವಿ.
ಹಾ ಸರ್, ಈಗ ಕೆಲವೊಂದು ಏನಾಕತ್ತೆ ಅಂದ್ರೆ ಹಲವಾರು ಜನ ಸಾಕ್ತಾರೆ, ಯಾವ್ದು ಕುರಿ ಮರಿಗಳನ್ನ ಸಾಕ್ತಾ ಇರ್ತಾರೆ.
ಹ್ಮ್ ಹ್ಮ್
ನಡುವೆ ಒಂದೊಂದು ಪ್ರಾಬ್ಲಮ್ಗಳು ಬಂದು ಮರಿಗಳು ತೀರ್ ಸಾಯ್ತಾ ಇರ್ತವೆ.
ಹಾ,
ಅಂದ್ರೆ ಮುಂಜಾಗ್ರತೆ ಅಂತ ಏನೇನ್ ಮಾಡ್ಬೇಕು ಸರ್ ಇವಕ್ಕೆಲ್ಲ?
ನಾವು ತಂದಾಗ ಟಿ ಟಿ ಇಂಜೆಕ್ಷನ್ ಅಂತ ಇಲ್ಲೇ ಡಾಕ್ಟರ್ ಹತ್ರ ಇಂಜೆಕ್ಷನ್ ಮಾಡಿಸಿದ್ವಿ.
ಹಾ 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 ಟಿ ಟಿ ಇಂಜೆಕ್ಷನ್ ರೀ?
ಅದು ಬಿಟ್ರೆ ಹಾ ಏನಾದ್ರೂ ಜ್ವರ ಪರ ಬಂದ್ರೆ ಯಾವ್ದಾದ್ರು ಮೇಯ್ತಿದ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ಹೋಗಿ ವಾರಿಗಿರ್ತತೆ ಹುಷಾರಿಲ್ಲ ಅಂದ್ರೆ.
ಹಾ ರೀ. ಹಾ ರೀ. ಹ್ಮ್ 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 ಹ್ಮ್
ಅದು ಹಿಂದ್ಕಾಕತ್ತದ
ಹಾ, ಹಂಗೆ ಇಮಿಡಿಯೇಟ್ಲಿ ನಾವು ಡಾಕ್ಟ್ರಿಗೆ ಫೋನ್ ಮಾಡ್ಕೊಂಡು ಏನಾದ್ರು ಗುಳಿಗೆ ಪಳಿಗೆ ಹಾಕ್ತಿವಿ.
ನೋಡ್ಕೊಂಡು.
ಅದಕ್ಕೆ ಮೇ ಏನೋ ಆಗ್ಲಿಲ್ಲ ಅಂದ್ರೆ, ನಾವು ನಮ್ಮ ಟ್ರೀಟ್ಮೆಂಟ್ ಏನು ನಡೀಲಿಲ್ಲ ಅಂದ್ರೆ ಆಮೇಲೆ ಅವ್ರು ಕರೆಸ್ತೀವಿ ಡಾಕ್ಟರ್ನ.
ಹ್ಮ್ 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 ಅಂದ್ರೆ ಮೇಜರ್ ಆಗಿ ಮರಿಗಳ ಪ್ರಾಬ್ಲಮ್ ಅಂತ ಬಂದ್ರೆ ಏನೇನ್ ಪ್ರಾಬ್ಲಮ್ ಬರ್ಬೋದು ಸರ್?
ಜ್ವರ, ಮೇವಿನಾಗ ಏನಾದ್ರು ತೊಂದರೆ ಆದ್ರೆ ಉಚ್ತವೆ.
ಹಾ ರೀ. ಹ್ಮ್ ಹ್ಮ್
ಇನ್ನೊಂದು ನೆಗಡೆ, ಅದು ಶೀತದ ಟೈಮ್ನಾಗ ಆಗ್ತವೆ, ಮಳೆಗಾಲ ಟೈಮ್.
ಹ್ಮ್ ಹ್ಮ್ ಅಂದ್ರೆ ಮಳೆಗಾಲದ ಟೈಮ್ ಜಾಸ್ತಿ. ಹಾ ಹಾ
ನಾವು ನಮ್ಮ ಹತ್ರ ಪ್ರಾಬ್ಲಮ್ ಅಷ್ಟೇ ಬಂದಿರೋದು, ಬೇರೆ ಪ್ರಾಬ್ಲಮ್ ಏನಿಲ್ಲ.
ಇಲ್ಲ, ನಾವು ಸ್ಟಾರ್ಟಿಂಗ್ ತಂದಾಗ ಹಂಗಾಗಿದ್ದು ಎಲ್ಲ ನೆಗಡಿ ಅವೆಲ್ಲ.
ಹ್ಮ್ ಇವಾಗಿಲ್ಲ.
ಹಾ
ನಾವೆಲ್ಲ ಅದೆಲ್ಲ ಇದನ್ನ ಕೊಟ್ವಿ, ಅವು ಸರಿ ಹೋದ್ವು.
ವಾತಾವರಣಕ್ಕೆ ಒಂದ್ ಒಂದ್ ಕೆಮಕಲ್ಲ, ಒಂದು ವಾರ ಬಿಸಿನೀರು ಕೊಟ್ವಿ, ಆ, ಆಮೇಲೆ ಮಾಮೂಲು ನೀರು, ನಮ್ಮ ನೀರು.
ಅಂದ್ರೆ ನಮ್ಮ ಹಾ ಹಾ ಹ್ಮ್ ಹ್ಮ್ ಸರ್, ಈಗ ಹ್ಮ್ ಕೆಲವೊಂದ್ ಹತ್ರನ ಕ- ಕರಿ ಕುರಿಗಳು ಜಾಸ್ತಿ ಇರ್ತವೆ, ಕೆಲವೊಂದ್ ಹತ್ರ ಕೆಂಪು ಕುರಿಗಳು ಜಾಸ್ತಿ ಇರ್ತವೆ.
ಹ್ಮ್ ಹ್ಮ್
ಅಂದ್ರೆ ಆ ಆ ತಳಿ ಏನಾದ್ರು ಡಿಫ್ರೆನ್ಸ್ ಆಕತ್ತ ಏರಿಯಾಗಳ ಮೇಲೆ ಏನಾದ್ರು? ಅಂದ್ರೆ ಈ ಏರಿಯಾದಾಗ ಇಂತ ಈ ತಳಿ ಸಾಕಿದ್ರೆ ಚೆನ್ನಾಗ್ ಬರ್ತತೆ, ಆ ಏರಿಯಾದ ಆ ತರ ಏನಾದ್ರು ಐತಾ?
ಯಾ
ಅವು ಚೆನ್ನಾಗಿ ಬರ್ತವೆ ಕೆಂದ ಗುರುಗಳು.
ಹಾ ಹಾ
ಅವು ಅಪೇಕ್ಷೆ ಬಿಡಲ್ಲ ಜನ ಬಂದಾರು, ಕರಿಮರಿನೇ ಕೇಳ್ತಾರೆ.
ಹಾ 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 ಅಂದ್ರೆ ಈ ಮಾರ್ಕೆಟಿಂಗ್ ಇದಕ್ ಜಾಸ್ತಿ ಐತಿ,
ಹ್ಞೂ, ಮಾರ್ಕೆಟ್.
ಕರೆ ಮರಿ ಜಾಸ್ತಿ.
ಕ- ಕರೆ ಕರೆ ಮರಿಗೆ
ಹಾಂ,
ಹಾ, ನಮ್ಮ ಕಡೆ, ನಮ್ಮ ಸೈಡ್
ಜಾಸ್ತಿ ಐತಿ ನಮ್ ಸೈಡ್.
ಅವು ಇವಕ್ಕಿಂತಲೂ ಕರಿಕ್ಕಿಂತಲೂ ಅವು ಭಾಳ ಚೆನ್ನಾಗಿ ಬರ್ತಾವೆ
ಕರೆ ಮರಿ ಜಾಸ್ತಿ.
ಯಾವ್ದೋ ಈ
ಕೆಂದ ಮರಿಗಳು.
ಕೆಂದ.
ಕೆಂದ ಮರಿಗಳು.
ಹ್ಮ್
ಒಳ್ಳೆ ಹೈಟು ಹಾಕವೆ, ವೆಯ್ಟ್ ಹಾಕವೆ.
ಹಾ
ಆದರೂ ಅದನ್ನ ಅಪೇಕ್ಷೆ ಬಿಡಲ್ಲ ಜನ, ಕೆಂದ ಮರಿ ಚೆನ್ನಾಗಲ್ಲ ಅದು ಅಂತ.
ಹಾ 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 ಒಟ್ಟು ಕುರಿ ಮರಿ ಕರಿ ಕುರಿಗೆ ಜಾಸ್ತಿ.
ಹಾಂ ಹಾಂ, ಬೇಡಿಕೆ.
ಹ್ಮ್
ಹಾ, ಕರಿ ಮೂರ್ ಕರಿ ಕುರಿಗಳದಾವೆ.
ಹ್ಮ್
ಹ್ಮ್
ಈ ಮೂವತ್ತ್ ಮೂರ ಕುರಿ ಮರಿಗಳಿಗೆ ಟೋಟಲ್ ಖರ್ಚು ಅಂತ ಎಷ್ಟು ಬಂದದ ಸರ್?
ಮೂರು ಲಕ್ಷದ ಆರುವರೆ ಸಾವಿರ ರೂಪಾಯಿ ಕುರಿ ಆಗೈತೆ.
ಅಂದ್ರೆ ಬರೀ ಫೀಡಿಂಗ್ ಎಲ್ಲ ಬಿಟ್ಟು, ಮೇವು ಬಿಟ್ಟು.
ಎಲ್ಲ ಬಿಟ್ಟು ಅವತ್ತು
ಮೇವು ಬಿಟ್ಟು
ಹಾ
ತೊಂದರೆದೇನೆ.
ತಂದಿರೋದು.
ಹಾ ಬರೀ ತಂದಿರೋದೇ ಮೂರ್ ಲಕ್ಷ ಚಿಲ್ಲರೆ ಆಗೈತೆ.
ಹ್ಮ್, ಮೂರು ಲಕ್ಷ ಚಿಲ್ಲರೆ.
ಹ್ಮ್
ಸೊ ಟೋಟಲ್ ಮೂವತ್ತ್ ಮೂರ್ ಕುರಿ.
ಮೂವತ್ಮೂರು ಕುರಿ.
ಅಂದ್ರೆ ಏನಾದ್ರು ಜಾಸ್ತಿ ತಂದಿದ್ರ?
ಇಲ್ಲ ಇಲ್ಲ, ಅಷ್ಟೇ
ಜಾಸ್ತಿ ಜಾಸ್ತಿ ಏನಿಲ್ಲ, ಮೂವತ್ತು.
ಅಂದ್ರೆ ಕೆಲವೊಂದೊಂದು ಏನಾಕತ್ತೆ ಅಂದ್ರೆ ಜಾಸ್ತಿ ತಂದಿರ್ತಾರೆ,
ಮೂವತ್ಮೂರೇ.
ಹ್ಮ್
ಅದ್ರ ಒಂದು ಎರಡು ತೀರ್ಕೊಂಡಿರ್ತವೆ.
ಹ್ಮ್
ಇಲ್ಲಿ ಇಲ್ಲಿ ನಮ್ಮ ಏನಾಗಿಲ್ಲ.
ಆ ತರ ಎಲ್ಲ ಏನ್ ಪ್ರಾಬ್ಲಮ್?
ನಮ್ಮ ಏನಾಗಿ ಏನಾಗಿಲ್ಲ, ಏನ್ ಪ್ರಾಬ್ಲಮ್ ಇಲ್ಲ.
ಇಲ್ಲ, ಆ ಥರ ಆಗಿಲ್ಲ.
ಒಟ್ ನೀವು ತಂದಿರೋದೇ ಮೂವತ್ತ್ ಮೂರ್ ಕುರಿ.
ಹ್ಮ್
ಮೂವತ್ಮೂರು ಕುರಿ.
ಮೂವತ್ತ್ ಮೂರ್ ಕುರಿಗೆ ಎಷ್ಟೈತೆ? ಆ, ಮೂರ್ ಲಕ್ಷ ಆ, ಒಟ್ಟು ಮೂರುವರೆ ಮೂರ್ ಲಕ್ಷದ ಆರು ಏಳು ಸಾವಿರ ರೂಪಾಯಿ ಡಿಫರೆನ್ಸ್.
ಮೂರ್ ಲಕ್ಷದ ಆರೂವರೆ ಸಾವಿರ ರೂಪಾಯಿ ಆಗೈತೆ. ಹ್ಮ್
ಹಾ, ಆಗೈತೆ ಆಗೈತೆ.
ಸೊ ನಿಮ್ದು ಇದೆಲ್ಲ ಇಷ್ಟೆಲ್ಲ ನೀವು ಮೂ- ಮೂರುವರೆ ಲಕ್ಷ ಖರ್ಚು ಮಾಡಿ ಇಷ್ಟೆಲ್ಲ ಸಾಕಿದ್ ಮಾಡ್ತಾ ಇದ್ರಿ.
ಹ್ಮ್
ನಾಳೆ ಎಷ್ಟು ತಿಂಗಳು ಇದನ್ನ ಸಾಕ್ಬೇಕು ಸರ್?
ಅದೇ ಆರು ತಿಂಗಳು ಆರು
ಅದೇ ಒಂದು ಐದು ತಿಂಗಳು ಆರು ತಿಂಗಳು ಸಾಕ್ಬೇಕು.
ಆರ್ ತಿಂಗಳು, ಒಂದ್ ಆರ್ ಏಳು ತಿಂಗಳು ಸಾಕು.
ತಿಂಗಳು ಸಾಕು, ಆರು ಏಳು ತಿಂಗಳು.
ಸೊ ಪ್ರಾಫಿಟ್ ಅಂತ ಬಂದ್ರೆ ಏನು ಎಷ್ಟು ಬರ್ಬೋದು ಸರ್ ಇದಕ್ಕೆ ಮಾಡಿದ್ರೆ?
ಹಂಗ್ ಲೆಕ್ಕಕ್ಕೆ ಅಂದ್ರೆ ಇಪ್ಪಿಪ್ಪತ್ತು ಸಾವಿರ ಡಬಲ್ ಆಗ್ಬೇಕು.
ಓ ಹೋ ಹೋ.
ಹತ್ತುವರೆ ಸಾವಿರ
ಹಾ.
ಹತ್ತು ಇಪ್ಪತ್ತು ಸಾವಿರ ಆಗ್ಬೇಕು.
ಇಪ್ಪಿಪ್ಪತ್ತು ಸಾವಿರ ಕೊಟ್ರೆ ಡಬಲ್ ಆಗ್ಬೇಕು.
ಅದೇ.
ಅದ್ರಾಗ ಒಂದ್ ವೀಕ್ ಇರ್ತತೆ, ಒಂದ್ ದೊಡ್ಡದಿರ್ತತೆ, ವೇರಿಯೇಷನ್ ಆಕತ್ತೆ ಅದ್ರಾಗೆ
ಹಾ. ಒಂದ್ ಹಾ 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 ಹಾ. ಅಂದ್ರೆ ಸ್ವಲ್ಪ ಕುರಿ ಬೆಳವಣಿಗೆಗಳ ಮೇಲೆ ಡಿಪೆಂಡ್ ಆಕತ್ತೆ.
ಡಿಪೆಂಡ್ ಆಕತ್ತೆ.
ಹಾ ಹಾ. ಸರ್, ಈಗ ಇಲ್ಲಿ ಟೋಟಲ್ ನೀವೇನ್ ಮಾಡಿದಿರಲ್ಲ, ಈ ಶೆಡ್ ನ ಎಲ್ಲಿ ನೀವೇ ತಯಾರು ಮಾಡಿದ್ದ ಯಾವ ತರ?
ಎಲ್ಲ ನಾವೇನೆ.
ಹಾ. ಎಲ್ಲ ಈ ಶೆ ಇದೆಲ್ಲ ಶೆಡ್ ಗಿಡ್ ಎಲ್ಲ ನೀವೇ ರೆಡಿ ಮಾಡಿದ್ರಿ?
ಏನು ಬೇರೆ ಒಂದು ಮಳೆನೇ ಯಾರು ಬೇರೆ ಹೊಡೆದಿಲ್ಲ, ಎಲ್ಲ ನಾವೇ ಮಾಡಿರೋದು ಇದು.
ಹಾ ಹಾ ಹಾ.
ಸ್ವಂತ ಬುದ್ಧಿದ್ದ ಸುಮ್ಮನೆ ನೋಡ್ಕೊಂಡು ಮಾಡಿರೋದೇ ಇದು.
ಹಾ ಹಾ ಹಾ. ಹಾ ಹಾ. ಅಂದ್ರೆ ನೀವೇ ನೋಡ್ಕೊಂಡ್ ನೋಡ್ಕೊಂಡ್ ಮಾಡಿ.
ಹಾಂ, ನೋಡ್ಕೊಂಡೆ ಮಾಡಿರೋದು ಇದು.
ಹ್ಮ್
ಹಾ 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 ಹಾ.
ಆಮೇಲೆ ಎಲ್ಲೇ ಹಿಂಗೆಲ್ಲ ಮಾಡಿದಾರ ಅವನ್ನೆಲ್ಲ ನೋಡಿ ಬಂದ್ವಿ ನಾವೆಲ್ಲ. ಕಬ್ಬಣದಲ್ಲಿ ಮಾಡಿದ್ರು, ನಾವು ಮರದಲ್ಲೇ ಮಾಡಿಬಿಡೋಣ ಅಂತ ಬೇರೆ ಒಂದು ಮರದ ಪೀಸ ಇಲ್ಲ, ಕಬ್ಬಣದ ಪೀಸನೂ ಇಲ್ಲ, ಇವೆಲ್ಲ ಮರನೇ ಎಲ್ಲ.
ಹಾ ಸರ್. ಹಾ ಹಾ ಹಾ. ಹಾ ಹಾ ಹಾ.
ಐದು ಮೂರು ಸೈಜು, ಎರಡು ಒಂದು ಸೈಜು, ಎರಡು ಮೂರು ಸೈಜು ಈ ಥರ ಎಲ್ಲ ಕೊಯ್ಸ್ಕೊಂಬಂದು ಎಲ್ಲ ಈ ಥರ ಮಾಡಿದ್ವಿ ಗೋದ್ನೆಗೆ.
ಹಾ ಹಾ ಹಾ. ಹಾ ಸರ್. ಅಂದ್ರೆ ಸರ್ ನೀವು ಹೊರಗಡೆ ಹೋಗಿ ಶೆಡ್ ಮಾಡಿರೋದನ್ನ ಹೊರಗಡೆ ಹೋಗಿ ನೋಡ್ಕೊಂಡ್
ನೋಡಿ ಬಂದು ಮಾಡಿರೋದು ಇದು.
ನೋಡ್ಕೊಂಬಂದ್
ಬಂದು ನೀವು ಮಾಡಿರೋದು ಸರ್?
ಹೌದೌದು.
ನೋಡ್ಕೊಂಬಂದ್ ಮಾಡಿರೋದು, ನಾವೇ ಸ್ವಂತಕ್ ಮಾಡಿರೋದು.
ಹೌದ್ರಾ? ಸೊ ಈ ಶೆಡ್ನಾಗ ಇನ್ನು ಏನೇನ್ ಸಾಕ್ತಾ ಸರ್ ಮತ್ತೆ ಬೇರೆ ಬೇರೆ?
ಕೆಳಗೆ ಕೋಳಿ ಇದಾವೆ,
ಅಂದ್ರೆ ಈ ಶೆಡ್ ಅಡಿಗೆ ಕೆಳಗಡೆ ಕೋಳಿ ಅದಾವೆ.
ಹ್ಮ್
ಕೋಳಿ ಇದಾವೆ, ಅವು ಪ್ರಾಫಿಟ್ ಐತೆ ಅದ್ರಲ್ಲೇನು.
ಹಾ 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 ಸರ್. ಅಲ್ಲಿ ಎಷ್ಟು ಅದ ಸರ್ ಕೋಳಿಗಳು?
ಅವೊಂದು ಮೂ ಮೂವತ್ತದವೆ ಈಗ ಆಲ್ರೆಡಿ.
ಮೂವತ್ತು ಸರ್?
ಹ್ಮ್ ಹಾಂ, ಜವಾರಿನೇ,
ಅಂದ್ರೆ ಎಲ್ಲ ಜವಾರಿ ಅಂತಾರಲ್ಲ,
ಹ್ಮ್ ನಾಟಿ
ನಾಟಿ
ನಾಟಿ ಕೋಳಿ,
ನಾಟಿ ನಾಟಿ ಕೋಳಿ.
ನಾಟಿ ನಾಟಿ.
ನಾಟಿ ಕೋಳಿ ಆ ತರನಾ?
ಹ್ಮ್.
ಹಾ ಸರ್. ಆ ಕಡೆ ಸೈಡು ಇನ್ನೊಂದು ಅರ್ಧ ಭಾಗದಲ್ಲಿ ಆಕಳ ಕಟ್ಟಂಗ್ ಮಾಡಿದ್ರಲ್ಲ,
ಹಾ ಆಕಳ ಆಕಳ
ಆಕಳ ಎಮ್ಮೆ.
ಆಕಳ ಎಮ್ಮೆಗಳು ಆ ಕಡೆ ಸೈಡ್ ಕಟ್ಟಂಗ್.
ಎಮ್ಮೆ. ಹ್ಮ್
ಹ್ಮ್,
ಅಂದ್ರೆ ಇದೆಲ್ಲ ನೀವು ಯೂಟ್ಯೂಬ್ನಾಗೆ ಮತ್ತೆ ಪ್ಲಸ್ ಹೊರಗಡೆ ಹೋಗಿ ನೋಡ್ಕೊಂಬಂದೆ ಮಾಡಿರೋದು.
ನೋಡ್ಕೊಂಬಂದ್ ಮಾಡಿ ಮತ್ ನಮ್ ಸ್ವಂತ ಬುದ್ಧಿ.
ನೋಡ್ಕೊಂಡು ಬಂದು ಮಾಡಿರೋದು. ಆಮೇಲೆ ಸ್ವಂತ ಇವೆಲ್ಲ
ಹಾ, ನೋಡ್ರಿ ಸರ್.
ಹಾ
ಹಾ ಹಾ ಹಾ ಹಾ ಹಾ.
ಹ್ಮ್ ಮಾಡಿರೋದು.
ಅಂದ್ರೆ ನಾವು ಒಟ್ಟಿದ್ದು ಮಾಡ್ಸ್ಬೇಕನ್ನೋದ್ರೆ ಎಷ್ಟು ಖರ್ಚು ಬರ್ತತ್ರಿ ಎಲ್ಲ ನಿಮ್ದು ಬಿಟ್ಕೊಂಡ್ ಮಾಡ್ಸ್ಬೇಕನ್ನೋದ್ರೆ?
ಕೆಲವತ್ರ ಕೇಳಿದ್ವಿ, ಹದಿನೈದು ಲಕ್ಷ ಆಗೈತಿ ಇದನ್ನೆಲ್ಲ ಮಾಡತ್ಗೆ ಅಂದ್ರು.
ಹಾ. ಅಬ್ಬಬ್ಬ.
ಹ್ಮ್, ಎಲ್ಲ ಕಬ್ಬಣ ಅಲ್ಲ, ಬಂಡವಾಳ ಜಾಸ್ತಿ ಹಾಕಿ ಮಾಡಿದ್ದಾರೆ.
ಹಾ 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 ಸರ್.
ನಾವು ಹೆಚ್ಚು ಕಮ್ಮಿ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಮಾಡಿದ್ವಿ ಅಷ್ಟೇ.
ಅಂದ್ರೆ ಏನು ಪಳಿಗೆ ಒಟ್ಟು ನೆಲದ ಮಾಡ್ಕೊಳಕ್ಕೆ
ಹಾ, ಕೊಯ್ಸಕ್ ಅಷ್ಟೇ.
ಹ್ಮ್
ಹಾ, ಸುತ್ತಲೂ ಎಲ್ಲ ಗೋಡೆ ಕಟ್ಕೊಂಡ್ ಬಂದಿರೋ.
ಗೋಡೆ ಎಲ್ಲ ನಾವು ಕಟ್ಟಿರೋದು ಇದು.
ಹಾ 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 ಹಾ.
ಗೋಡೆ ಕಟ್ಟೋರು ಅವ್ರು ಯಾರು ಬಂದಿಲ್ಲ, ಎಲ್ಲ ಒಟ್ಟು ನಾವೇನೆ.
ಹಾ ಸರ್. ಹಾ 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 ಹಾ
ಹಂಗಾಗಿ ನಮ್ಗೆ ಉಳಿತಾಯ ಆಗೈತೆ ಇದ್ರದ್ದು.
ಹಾ ಹಾ ಹಾ. ಅಂದ್ರೆ ಸರ್ ಇದು ಟೋಟಲ್ ಅಳತೆ ಎಷ್ಟು ಸರ್?
ಹ್ಮ್.
ಹಿಂಗಿಂಗೆ ಹಿಂಗಿಂಗೆ
ಹಿಂಗೆ ಒಂದು ಹತ್ತೊಂದು ಮೂವತ್ತು ಮೂವತ್ತೆರಡು ಅಡಿ ಬರ್ತೈತೆ ಇದು.
ಹಿಂಗಿಂಗೆ ಉದ್ದ ಉದ್ದ ಈ ತರ ಉದ್ದ ಉದ್ದ ಮೂವತ್ತೆರಡು, ಹಿಂಗಿಂಗೆ ಹದಿನೈದು.
ಹಾ, ಮೂವತ್ತೆರಡು. ಹಾ, ಇದು ಹದಿನೈದು, ಇದು ಹದಿನೈದು.
ಹಾ ಹಾ ಹಾ.
ಹ್ಮ್,
ಮೂವತ್ತೆರಡು ಹದಿನೈದು.
ಹ್ಮ್
ಹದಿನೈದು
ಹಾ ಹಾ.
ಹದಿನೈದು.
ಅವ್ರು ಇಲ್ದಾಗ ನೀವೇ ಇದನ್ನೆಲ್ಲ ನೀವು ಮತ್ತೆ ಅಣ್ಣವರು ಮೇಂಟೈನ್ ಮಾಡ್ತೀರಿ, ಹೌದ್ರಾ ಸರ್?
ಹಾಂ ಸರ್.
ಈಗ ನಾರ್ಮಲ್ ಆಗಿ ಕೆಲವೊಂದ್ ಕಡೆ ಎಲ್ಲ ಏನಾಕತ್ತೆ ಅಂದ್ರೆ ಆ ನೆಲದಲ್ಲೇ ಸಾಕಿರ್ತಾರೆ, ಹೌದ್ರಾ?
ಹಾಂ ಸರ್, ನೆಲದಲ್ಲಿ ಸರ್.
ಆ ತರ ಸಾಕಕ್ಕೂ ಈ ತರ ಶೆಡ್ ಮಾಡಿ ಸಾಕಕ್ಕೂ ಏನು ಒಂದು ವ್ಯತ್ಯಾಸ ಸರ್?
ಅಣ್ಣ ಇದು ಕೆಲಸ ಕಮ್ಮಿ ಆಕತ್ತೆ.
ಸರ್, ಈಗ ನೆಲದ ಕೆಲಸ ಕಮ್ಮಿ,
ಹಾ ಹಾ
ನಾವು ಕಸ ಹೊಡೆಯೋದ್ ಬೇಕಿಲ್ಲ, ಉದುರ್ತತೆ.
ಹಾ ಹಾ ಸರ್.
ಯಾವಾಗ ಒಂದೊಂದ್ಸಲಿ ಮಾತ್ರ ಹೊಡಿತೀವಿ, ಗಲೀಜಿರೋದಷ್ಟೇ.
ಯಾವಾಗ ಒಂದೊಂದು ಸರಿ.
ಹಾ ಹಾ
ಇನ್ನೊಂದು ಮತ್ತೇನಪ್ಪ ಅಂದ್ರೆ ಪಿಚ್ಗೆ ಗೋತ ಎಲ್ಲ ಅಷ್ಟು ಕೆಳಕ್ಕೆ ಬೀಳ್ತತೆ, ಇಲ್ಲಿ ಗಲೀಜೆ ಇರೋದಿಲ್ಲ.
ಹಾ ಸರ್. ಹಾ ಹಾ.
ಕುರಿ ರೋಗ ಅಂಟ್ಕೊಳೋದ್ ಕಮ್ಮಿ.
ಅಂದ್ರೆ ರೋಗಗಳು ಆಗೋದ್ ಕಮ್ಮಿ ಆಕತ್ತಲ್ರಿ?
ಹಾ, ರೋಗ ಆಗೋದ್ ಕಮ್ಮಿ ಆಕತೆ,
ರೋಗಗಳಾಗೋದು ಕಮ್ಮಿ.
ಹಾ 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 ಹಾ.
ರೋಗ ಆಗೋದ್ ಕಮ್ಮಿ, ವಜ್ಜಲು ಇರಲ್ಲ ಕೆಳಗೆ.
ಅಂದ್ರೆ ಕಾಲಲ್ಲಿ ಏನು ರೊಜ್ಜನೆ ಆಗಲ್ಲ ಅಂತ ಹೇಳಿ.
ಹಾ ಹಾ ಆಗೋದಿಲ್ಲ.
ಹಾ ಹಾ.
ಪಿಚ್ಚಿಗೆ ಏನ್ ಬೀಳ್ತತ ಗೋತ ಪಿಚ್ಚಿಗೆ ಅಷ್ಟು ಕೆಳಕ್ಕೆ ಹೋಗ್ತದೆ.
ಅಷ್ಟು ಕೆಳಕ್ಕೆ ಹೋಗುತ್ತೆ.
ಹಾ, ಕೆಳಗೆ.
ನಾವು ಗ್ಯಾಪ್ ಗ್ಯಾಪ್ ಮಾಡಿ ಹೊಡೆದಿವ
ಗ್ಯಾಪ್ ಮಾಡಿದ್ವಿ.
ಹಾ.
ರೀಪರು, ಅದ್ರ ಗುಂಟೆ ಎಲ್ಲ ಕೆಳಕ್ಕೆ ಹೋಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ
ಅದು ಮೇವಿಗೆಲ್ಲ ಗಂಜಲ ಅದೆಲ್ಲ ಹತ್ಕೊಂಡು ಇದೇನಾದ್ರು ತಿಂತು ಅಂತಂದ್ರೆ, ಕುರಿಗಳು ತಿಂದು ಅಂದ್ರೆ ಅದರಿಂದನೂ ರೋಗ.
ಅದ್ರಿಂದನೂ ಬರ್ತತೆ, ಒಟ್ ಒಟ್ ಗಲೀಜ್ ಇಲ್ದಂಗೆ ಇರ್ತತೆ,
ಹಾ, ಸೆಪ್ಟಿಕ್ ಆಗುತ್ತೆ ಅದಕ್ಕೆ, ಅದರದ್ದು ಸೆಪ್ಟಿಕ್ ಆಗುತ್ತೆ. ಮತ್ತೆ ಗಲೀಜು ಇರೋದಿಲ್ಲ,
ಬಟ್ ಕಾಲಲ್ಲೆಲ್ಲ ನೀಟ್ನೆಸ್.
ನೀಟ್ನೆಸ್ ಇರ್ತದೆ ಕಾಲಾಗೆಲ್ಲ,
ನೀಟ್ನೆಸ್ ಇರುತ್ತೆ.
ಹಾ ಹಾ.
ಕೆಳಗಡೆ ಬಿಡೋದೇ ಇಲ್ಲ.
ಇಲ್ಲ ಸರ್, ಕೆಳಗಡೆ ಹೊರಗಡೆ ಬೇರೆ ಎಲ್ಲೂ ಹೋಗೋದಿಲ್ಲ, ಇಲ್ಲೇ.
ಇಲ್ಲೇ ನಮ್ಮ ಹತ್ರ ಜಾಗ ಇಲ್ಲ ಬಿಡಕ್ಕೆ.
ಹಾ ಸರ್.
ಇನ್ನೊಂದು ಹೊರಗಡೆ ಮೇಯ್ಸ್ಕೊಂಬರಕ್ ಹೋಗ್ತಾರೆ ತಂದು.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ತಂದಾಗ
ನಾವು ಅಲ್ಲೆಲ್ಲ ಮೇಯ್ಸಿಲ್ಲ.
ಹ್ಮ್ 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 ಹ್ಮ್
ಹೊರಗಡೆ ಮೇಯ್ಸ್ಕೊಂಬರಕ್ ಹೋದ್ರೆ ಅಲ್ಲೇ ನೀರಿಗೂ ನಮ್ ನೀರಿಗೂ ಅಲ್ಲೇ ಮೇವಿಗೂ ನಮ್ಮ ಮೇವಿಗೂ ಡಿಫ್ರೆನ್ಸ್ ಆಕತೆ.
ಹ್ಮ್ ಹ್ಮ್
ಅವಾಗ ಬೇಗ ರೋಗ ಅಂಟ್ಕೊಂಡ್ಬಿಡ್ತತೆ ಕುರಿಗಳಿಗೆ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನಾವು ತಂದರು ಬಿಸಿನೀರ್ ಕೊಡ್ತೀವಿ ಫಸ್ಟ್ ಸ್ಟಾರ್ಟಿಂಗು.
ಒಂದ್ ವಾರ
ಹಾ, ಅಂದ್ರೆ ಸ್ಟಾರ್ಟಿಂಗ್ ಮರಿ ತಂದ ತಕ್ಷಣನೇ ನೀವು ಬಿಸಿ ನೀರು ಕುಡ್ತೀರಿ.
ಹಾ ಬಿಸಿನೀರು ಕೊಡ್ತೀವಿ ಸರ್.
ಬಿಸಿನೀರ್ ಕೊಡ್ತೀವಿ.
ಹಾ.
ಬಿಸಿನೀರ್ ಕೊಟ್ಟು ಒಂದ್ ವಾರ ಹಂಗೆ ಕಂಟಿನ್ಯೂ ಮಾಡ್ತೀವಿ ಬಿಸಿನೀರು.
ಹ್ಮ್
ಆಮೇಲೆ ಇನ್ನೇನ್ ಮಾಮೂಲು ನಮ್ ನೀರೇ.
ಹ್ಮ್
ಇನ್ನೊಂದು ಹೊರಗಡೆ ಮೇಯಕ್ ಬಿಡೋದಿಲ್ಲ ನಾವು, ಇಲ್ಲೇ ಮೇ ಮೇವ್ ಹಾಕೋದೆಲ್ಲ ಇಲ್ಲೇ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವೇನು ಡ್ರೈ.
ಹೊರಗಡೆ ನೀರ್ ಕುಡಿದ್ರೆ ಐತಲ್ಲ, ಆ ಹೊರಗಡೆ ನೀರಿಗೂ ಮತ್ತೆ ಇಲ್ಲೇ ನೀರಿಗೂ ಕುಡ್ದ ಇಟ್ಗೆ ರೋಗ ಅಂಟ್ಕೊಂಡ್ಬಿಡೋದು ಬೇಗ.
ಹ್ಮ್
ನಾವು ಫಾರಮ್ನೇ ಸಾಕಾರ.
ಹ್ಮ್ ಹ್ಮ್
ಈಗ ಅವು ಅಲ್ಲೇ ಗುಡ್ಗಳು ಸಾಕ್ತಾರಲ್ಲ,
ಮುಂಚೆ ಮುಂಚೆ
ಹ್ಮ್
ಅವ್ರಿಗೆ ಅವು ಅಲ್ಲಿ ಹೊಂದ್ಕೊಂಡ್ಬಿಡ್ತಾವ.
ಹಾ, ಅವು ಹೊಂದ್ಕೊಂಡಿರ್ತವೆ ಅವು.
ಹ್ಮ್ ಹ್ಮ್
ನಾವು ಬೇರೆ ಕಡೆಯಿಂದ ತಂದು ಇಲ್ಲಿ ತಂದು ಸಾಕಿ
ಅವು
ಹ್ಮ್
ಆಟೋಮೆಟಿಕ್ ಮೇಸಕ್ ತಗೊಂಡ್ ಹೋದ್ರೆ ಏನಿಲ್ಲ, ಯಾವ ಕರ ಒಂದಕ್ಕೆ ರೋಗ ಅಂಟ್ಕೊಂತಂದ್ರೆ
ಹ್ಮ್ ಹ್ಮ್ ಹ್ಮ್
ಹ್ಮ್ ಎಲ್ಲದಕ್ಕೂ ಹತ್ತಿ ಬಿಡುತ್ತೆ.
ಎಲ್ಲದಕ್ಕೂ ಹತ್ಕೊಂಡ್ಬಿಡ್ತಾವ.
ಹ್ಮ್ ಹ್ಮ್
ಅಂದ್ರೆ ಮುಂಚೆ ನಾವು ಸಾಕಿದಾಗ ಆಗಿದಾವೆ ರೋಗ ಹತ್ತಿ, ಕೆಲವೊಂದು ಸತ್ತ ಸತ್ತೋಗಿರೋ ಇದಾವೆ.
ಹ್ಮ್ ಹ್ಮ್
ಆ, ಆಮೇಲೆ ಹಿಂಗ್ ಮಾಡಿದ್ಮೇಲೆ ಏನೂ ಆಗಿಲ್ಲ, ಚೆನ್ನಾಗಿದಾವೆ ಕುರಿ.
ಹ್ಮ್ ಹ್ಮ್. ಸರ್, ಈಗ ನೀವೀಗ ಇದು ಎಷ್ಟನೇ ಬ್ಯಾಚ್ ಸರ್ ಇಲ್ಲಿ ಸಾಕಕ್ಕೆ?
ನಾವು ನಮ್ಮಪ್ಪನ
ಎರಡನೇ ಬ್ಯಾಚ್
ಹಾ ಸರ್.
ನಮ್ಮ ಅಪ್ಪಜ್ಜರೆಲ್ಲ ಬಹಳ ವರ್ಷದ ಕಿಲಿಗೂ ಸಾಕ್ತಿದಾರೆ.
ಅಂದ್ರೆ
ಸಾಕ್ತಾ ಇದಾವೆ.
ಐದು, ಎರಡು, ಮೂರು, ಐದು, ಹತ್ತು,
ಅದೇ ಮೊದಲು. ಹಾ
ಹಾ, ಈ ತರ
ಒಂದ್ಸರಿ ಮೂವತ್ತು ತಂದಿದ್ರು.
ಹಾ
ಅದೇ ಹಿಂಗ್ ತಂದಾಗೆಲ್ಲ ಹೊರಗಡೆ ಹೊರ್ಕೊಂಡ್ ಹೋದಾಗ ಒಂದು ಕಾಯಿಲೆ ಹತ್ಕೊಂಡ್ ಎಲ್ಲ ಹತ್ಕೊಂಡು
ಹಾ
ಎಲ್ಲವಕ್ಕೂ ಹತ್ತಿ.
ಒಂದು ಎಂಟು ಉಳ್ದದ್ದು ಮೂವತ್ತರಾಗ, ಎಲ್ಲ ಸತ್ತೋಯ್ದು.
ಹಾ ಹಾ ಹಾ. ಓಹೋ.
ಮೂವತ್ತರಾಗ ಎಂಟೇ ಉಳ್ದದ್ದು.
ಓ, ಆವಾಗ್ಲಿಂದ ನೀವು ಈ ತರ ಶೆಡ್
ಹಾ,
ಹಾ, ಅವಾಗ್ಲಿದ್ದ ನಾವು ಹೊರಗಡೆ ಕೈ
ಸಾಕ.
ಆವಾಗಿದ್ದ ಹೊರಗಡೆ ಬಿಟ್ಟಿಲ್ಲ.
ಬಿಡೋದೇ ಬಿಟ್ವಿ. ಅವಾಗ್ಲಿದ್ದ ಏನಾಗಿದಿಲ್ಲ, ಏನಾಗಿಲ್ಲ ಕುರಿಗೆ.
ಹ್ಮ್ ಹ್ಮ್. ಒಟ್ಟು ಈ ತರ ಶೆಡ್ ಮಾಡ್ಕೊಂಡ್ ಮೇಲ್ಗಡೆನೆ ಸಾಕೋದು.
ಹಾ, ಸಾಕ್ತದ್ವಿ.
ಹಾ, ಮೇಲ್ಗಡೆ.
ಹಾ ಹಾ.
ಸ್ಟಾರ್ಟಿಂಗು ಕೆಳಗೆ ಸಾಕ್ತಿದ್ವಿ, ಅಂದ್ರೆ ನೀಟ್ನೆಸ್ ಇಡ್ತಿದ್ವಿ, ಪದೇ ಪದೇ ಕಸ ಹೊಡೆದು ಆ ತರ ನೀಟ್ನೆಸ್ ಇಟ್ಕೊಂಡು ಒಟ್ಟು ಏನಾಗಿಲ್ಲ.
ಹ್ಮ್ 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 ಹ್ಮ್.
ನಾವು ಹೊರಗಡೆ ಮೇಸಕ್ಕಂತೂ ತಗೊಂಡೋಗಿಲ್ಲ ಕುರಿಗಳನ್ನ.
ಸರ್, ಈಗ ಕೆಲವೊಬ್ರು ಡೈರಿ ಸಾರಿ kuri farm ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಈ kuri farm ಮಾಡಕ್ರೆ ಏನಕ್ಕಂತಂದ್ರೆ ಒಂದೇ ಸಲ ಐವತ್ತು ನೂರು ತರದು ಮಾಹಿತಿಗಳು, ಕೆಲವೊಂದು ಮಾಹಿತಿಗಳು ಇರಂಗಿಲ್ಲ.
ಹಾ ಹಾ
ಆ, ರೈತರಿಗೆ ಆ ತರ ನೀವೇನಾದ್ರು ಸಜೆಷನ್ ಹೇಳೋದಾದ್ರೆ ಏನಂತ ಹೇಳ್ತೀರಿ ಸರ್?
ಸಜೆಷನ್ ಸ್ಟಾರ್ಟಿಂಗ್ ಅಂದ್ರೆ ಐದು, ಹತ್ತು.
ಸಜೆಷನ್ ಅಂದ್ರೆ ಸ್ವಲ್ಪ ಸ್ವಲ್ಪನೇ ತರಬೇಕು, ಜಾಸ್ತಿ ತಂದು ಅದು ಮೇಂಟೈನ್ ಮಾಡೋದಾಗೋದಿಲ್ಲ.
ಹ್ಮ್ ಹ್ಮ್. ಹಾ ಸರ್.
ಸ್ವಲ್ಪ ಸ್ವಲ್ಪ ತಂದ್ರೆ ಗೊತ್ತಾಗುತ್ತೆ ಅವ್ರಿಗೆ,
ಯಾವ ರೀತಿ ಸಾಕಬೇಕು ಏನು ಅಂತಂದು ಅವ್ರಿಗೆ ಆಮೇಲೆ ಗೊತ್ತಾಗುತ್ತೆ ಅದು.
ಹ್ಮ್ ಹ್ಮ್
ನಾವು ಮುಂಚೆ ತಂದು ತಂದ್ವಿ, ಕೆಲವೊಂದು ಸಾಯ್ತು ಸತ್ತು, ಆಮೇಲೆ ನೋಡ್ಕೊಂಡ್ವಾ, ಈಗ ಏನಾಗಿಲ್ಲ ಮತ್ತೆ.
ಹ್ಮ್ ಹ್ಮ್ ಅಂದ್ರೆ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಒಂದ್ ನಾಲ್ಕೈದು ಒಳಗೆ ಸಾಕಿ ಅಂದ್ರೆ ಅದ್ರ ಬಗ್ಗೆ ಅನುಭವ
ಹಾಂ ಹಾಂ ಒಳಗೆ ಸಾಕೊಂಡ್ಬೇಕು, ಅನುಭವ
ಹ್ಮ್
ಸಿಕ್ಕುತ್ತೆ.
ಸಿಗುತ್ತೆ ಸರ್.
ನಾವ್ ಏಕಾಏಕಿ ಕಾಲದಾಗ ಇಪ್ಪತ್ತು ಮೂವತ್ತು ಸಾಕಿದ್ರೆ ಆ, ಸ್ವಲ್ಪ ಮೇಂಟೆನೆನ್ಸ್ ಅಂದ್ರೆ ಯಾವ ತರ ಮೇಂಟೈನ್ ಮಾಡಕ್ ಅನ್ನೋದು ಗೊತ್ತಿರಂಗಿಲ್ಲ.
ಹಾಂ, ಜಾಸ್ತಿ ತಂದ್ರೆ ಹ್ಞೂ ಹಾಂ, ಗೊತ್ತಿರೋದಿಲ್ಲ.
ಗೊತ್ತಾಗಲ್ಲ.
ಆ, ಈ ತರ
ಹ್ಞೂ,
ಹ್ಮ್
ಪ್ರಾಬ್ಲಮ್ಗಳಾಗ್ತಿರ್ತವೆ. ಮೇಲಾಗಿ ಇದಕ್ಕೆ ಏನಾದ್ರು ಸರ್ಕಾರದಿಂದ ಏನಾದ್ರು ಸ್ಟಾರ್ಟಿಂಗ್ ನಾವು ಫಾರ್ಮ್ ಮಾಡ್ತೀವಿ ಅಂದ್ರೆ ಏನಾದ್ರು ಲೋನ್ ಫೆಸಿಲಿಟಿ ಏನಾದ್ರು ಐತೆ ಸರ್?
ಇದೇ ಇದೆ ಅಂತ ನಾವು ಕೇಳ್ಪಟ್ಟಿದೀವಿ ಅಷ್ಟೇ.
ಹಾ ಹಾ
ಕೇಳ್ಪಟ್ಟಿದ್ದೀವಿ, ನಮಗೆ ಗೊತ್ತಿಲ್ಲ ಅದು.
ಆದ್ರೆ ನಾ ನಮಗೆ ಅಷ್ಟು ಗೊತ್ತಾಗಿಲ್ಲ, ನಾವು ಸ್ವಂತಕ್ಕೆ ಮಾಡ್ಕೊಂಬಿಟ್ಟಿವಿ.
ಹೌದ್ರಾ? ಎಲ್ಲ ನೀವೇ ಓನ್ ಆಗಿ ಮಾಡಿರೋದು, ಯಾವುದೇ ತರ ಲೋನ್ ಏನ್ ಕ್ಲೈಮ್ ಇಲ್ಲ?
ಹ್ಮ್ ಓನಾಗೆ ಮಾಡ್ಕೊಂಡ್ವಿ, ಏನಿಲ್ಲ.
ಹಾ ಹಾ ಓಕೆ ಸರ್, ಇಷ್ಟ ತನಕ ಮಾಹಿತಿ ಕೊಟ್ಟಕ್ಕೆ ಹ್ಮ್ ತುಂಬಾ ಖುಷಿ ಆಯ್ತು.
ಹ್ಮ್
Thank you sir.
Okay.
Okay sir, off ಮಾಡ್ಸಿಂದ.
Sir, ನೀವು ಅವಾಗ್ಲೇ ಹೇಳಿದ್ರಲ್ಲ, ಆ, ಕೆಳಗಡೆ ಕೋಳಿ ಇದಾವೆ ಮತ್ತೆ ಆಕಳ ಇದಾವೆ ಅಂದ್ರಲ್ಲ, ಸ್ವಲ್ಪ ಅದ್ ನೋಡೋಣ ನೋಡ್ರಿ ಸರ್.
ಹ್ಮ್ ಹ್ಮ್ ಹಾ ಬರ್ರಿ.
ಸರ್, ಇದಷ್ಟು ಪಳಿ ನೀವೇ ತಂದ್ ಮಾಡಿರೋದ ಎಲ್ಲ ಕೊಯ್ಸ್ಕೊಂಬಂದು?
ಹಾ, ಎಲ್ಲ ನಾವೇ ಮಾಡಿರೋದು, ಕೊಯ್ಸಿ ಒಂದು ಮರನೂ ನಮ್ಮ ಬೆದ್ವು.
ಹಾ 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 ಹೌದ್ರಾ?
ಹ್ಮ್
ಈ ಕಡೆ ಕೆಳಗೆ ಈ ಕಡೆಗೆ ಎಮ್ಮೆ ಮತ್ತೆ ಹಸು ಈ ಕಡೆ ಕಟ್ಟಂಗ್ ಮಾಡಿರಲ್ರಿ?
ಹಾ
ಹಾ ಹಾ ಹಿಂಗೆ ಡೈರೆಕ್ಟ್ ಗೋಡೆಯಿಂದ ಡೈರೆಕ್ಟ್ ಹಿಂಗೆ ಇದನ್ನ ಹಾಕಿದ್ರಲ್ಲ, ತೀರ್ ಹಾಕಿ.
ಡೈರೆಕ್ಟ್ ತೀರ್ ಹಾಕಿ ಅದ್ರ ಮೇಲೆ ದೆಬ್ಬೆ, ಇದಕ್ಕಿನ್ನ ತೀರ್ ಹಾಕಿ ಅದ್ರ ಮೇಲೆ ರೀಪರ್.
ಹಾ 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 ಅಂದ್ರೆ ಈ ಕಡೆಗೆ ಏನು ಈ ಕಡೆ ಬರಲ್ವಲ್ಲ?
ಇಲ್ಲಿ ಈ ಕಡೆ ಏನ್ ಬರೋದಿಲ್ಲ.
ಹಾ, ನೆಟ್ ಸರ್, ಕೋಳಿ ತೋರ್ಸಿ.
ಕೋಳಿ ಬಿಲ್ ಐತಿ.
ಕೋಳಿ ಎಷ್ಟು ಸಾಕಿದಿರಿ ಸರ್?
ಕೋಳಿ ನಾವು ತಂದಿದ್ದು ನಾಲ್ಕು ತಂದಿದ್ವಿ.
ಹಾಂ ರೀ. ಹಾಂ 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 ಹಾಂ
ಒಂದು ಹುಂಜ, ಮೂರು ಅದೇ ಏಟೆ.
ಕೋಳಿ ಗೊಬ್ಬರ ಕುರಿ ಗೊಬ್ಬರ ಎಲ್ಲ ಒಂದೇ ಹತ್ರ ಕೂಡಂಗೈತಲ್ಲ ಸರ್.
ಹಾ
ಲೈಟಿಂಗ್ ಐತಿ, ಲೈಟ್ ಐತಿಲ್ಲ? ಇಲ್ಲ.
ಲೈಟ್ ಇತ್ತು, ಹೋಗೈತೆ.
ಇಲ್ಲ. ಮೊಟ್ಟೆ ಮೊಟ್ಟೆ ಕೋಳಿ ಏನ್ ಸರ್ ಇವು?
ಹಾ, ಮೊಟ್ಟೆ ಇಟ್ಟದ ಕಾವಿ ಕುಂತೈತೆ ಆಲ್ರೆಡಿ,
ಓ, ಇಲ್ಲಿ ಕತ್ಲಾಗ್ಬಿಟ್ಟತೆ. ಹ್ಮ್ ಹ್ಮ್ ಹ್ಮ್
ಕಾವಿ ಕುಂತೈತೆ.
ಹ್ಮ್ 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 ಅವಕ್ಕೂ ನೀರಿನ ವ್ಯವಸ್ಥೆ ಎಲ್ಲ ಒಳಗೈತಲ್ಲ ಸರ್?
ಆ ಅಲ್ಲೊಂದು ಕುಂತೈತೆ. ಹಾ, ನೀರಿನ ವ್ಯವಸ್ಥೆ ಎಲ್ಲ ಐತೆ.
ಹ್ಮ್ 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 ಹ್ಮ್
ಅದು ನೀರಿಗೆ,
ಹ್ಮ್ ಹ್ಮ್ ಹ್ಮ್
ಆ ಕಡೆ ಕಾಳಿಗೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕರಿಂದ ಇಷ್ಟು ಕೋಳಿ ಆಗಿದಾವೆ ಈಗ ಒಂದು ಆರು ತಿಂಗಳಿಗೆ.
ಹ್ಮ್ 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 ಕೆಳಗಡೆ ಎಲ್ಲ ಗೊಬ್ಬರನು ಸ್ಟೋರ್ ಆಯ್ತು.
ಹ್ಮ್
ಏ ಭಾರಿ ಆಗತ್ತಲ್ಲ ಸರ್ ಎಲ್ಲ ಇದು.
ಹ್ಮ್
ಸರ್ ನೋಡ್ರಿ ಇಲ್ಲಿ ಹೊರಗೆ ಹೋದ ಮತ್ತೆ.
ಇಲ್ಲ ಇಲ್ಲ ಇದೆ ಕೋಳಿ ಹೊರಕ್ಕೆ ಹೊಕ್ಕವ ಅಂತ.